ಪ್ರಿಯ ವೀಕ್ಷಕರೇ ನಮಸ್ಕಾರ. ಎಲ್ಲರಿಗೂ ಕೂಡ ಭಗವಂತ ಶುಭವನ್ನು ಉಂಟು ಮಾಡಲಿ. ನೋಡಿ, ಈ ಸಂಸ್ಕಾರ ಹೇಳುವುದನ್ನು ನಾವು ಪ್ರತಿಯೊಬ್ಬರೂ ಕೂಡ ಕಲಿಬೇಕು, ಕಲಿಸಬೇಕು. ಯಾಕಂದರೆ ನಮ್ಮಲ್ಲಿ ನಮ್ಮ ಆಚಾರ ವಿಚಾರಗಳು ಹೇಗಿರುತ್ತೋ ಹಾಗೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಅದನ್ನು ಮಾಡಿಕೊಂಡು ಹೋಗ್ತಾರೆ. ಹಿಂದಿನವರು ತಿಳಿಸ್ಕೊಟ್ಟಿರುವಂತಹ ಅನೇಕ ಒಂದು ಉತ್ತಮವಾದಂಥ ಸಂಸ್ಕಾರಗಳೇನಿದೆಯೋ ನಾವು ಕೂಡ ಕಲಿಬೇಕು. ಅಂತಹದ್ದು ನೋಡಿ, ನಾವು ಒಂದು ಕಡೆ ಸುಭಾಷಿತ ಹೇಳುತ್ತೆ, ಜಿಹ್ವಾಗ್ರೆ ವಸತೆ ಲಕ್ಷ್ಮಿ ಜಿಹ್ವಾಗ್ರೆ ಮಿತ್ರ ಬಾಂಧವಾಹ ಅಂಥೇಳಿ ಸುಭಾಷಿತ ಹೇಳುತ್ತೆ. ನಮ್ಮ ನಾಲಿಗೆ ತುದಿಯಲ್ಲಿ ಲಕ್ಷ್ಮಿ ನೆಲೆಸ್ತಾಳಂತೆ. ಜಿಹ್ವಾಗ್ರೆ ವಸತೆ ಲಕ್ಷ್ಮಿ ಜಿಹ್ವಾಗ್ರೆ ಮಿತ್ರ ಬಾಂಧವಾಹ, ಮಿತ್ರರು ಬಾಂಧವರು ಎಲ್ಲ ಕೂಡ ನಾಲಿಗೆ ತುದಿಯಲ್ಲೇ ನೆಲೆಸ್ತಾರಂತೆ. ಅದೇ ತರಹ ಆ ತೊಂದರೆಗಳು ಕೂಡ ನಾಲಿಗೆಯಲ್ಲೇ ನೆಲೆಸುತ್ತೆ ಹೇಳುವಂಥ ಸುಭಾಷಿತ ಮಾತು. ಅದರ ಪ್ರಕಾರವಾಗಿ ನಾವು ಬೆಳಗ್ಗೆ ಎಲ್ಲ ನಾವು ಹೇಳ್ತೇವೆ, ಎದ್ದ ತಕ್ಷಣವೇ ಏನು ಮಾಡಬೇಕು ಅಂಥೇಳಿ ನಾವು ಯೋಚನೆ ಮಾಡ್ತಾ ಇರ್ತೇವೆ. ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲಿ ಮೊಬೈಲ್ ಇದೆಯೋ, ಎಲ್ಲಿ ಇಂಟರ್ನೆಟ್ ಇದೆಯೋ, ಎಲ್ಲಿ ವಾಟ್ಸಾಪ್ ಇದೆಯೋ, ಯೂಟ್ಯೂಬನ್ನು ನೋಡುವಂತಹದ್ದಲ್ಲ. ನಾವು ಫಸ್ಟು ಎದ್ದ ತಕ್ಷಣ ಏನು ಮಾಡಬೇಕು ಅಂತಂದರೆ ನಮ್ಮ ಹಿರಿಯರು ಏನು ಮಾಡ್ತಾರೆ ಅಂಥೇಳಿ ನಾವು ಗಮನಿಸಬೇಕು. ಯಾಕಂದರೆ ಇವತ್ತು ಕರೆಂಟು, ಲೈಟು, ಫ್ಯಾನು ಎಲ್ಲವೂ ಕೂಡ ಇದೆ. ಒಂದಾನೊಂದು ಹಿಂದಿನ ಯೋಚನೆ ಮಾಡ್ತಾ ಹೋದರೆ, ನಮ್ಮ ತಂದೆಯವ್ರ ಕಾಲವೋ ಅವರ ಹಿಂದೆಲ್ಲ ನೋಡ್ತಾ ಹೋದರೆ ಎಲ್ಲೋ ಒಂದು ಕಡೆಗೆ ನಾವು ಮೂಲೆಯಲ್ಲಿ ಜೀವನ ಮಾಡಿ ಬೆಳೆದಂತಹ ಜೀವನ ನೋಡಿದ್ರೆ ಕರೆಂಟೇ ಇರಲಿಲ್ಲ ಆ ಒಂದು ಪರಿಸ್ಥಿತಿಯಲ್ಲಿ. ಯಾವುದೋ ಒಂದು ಬೆಳಕು, ದೀಪದ ಬೆಳಕಲ್ಲಿ ಜೀವನ ಮಾಡುವಂಥದ್ದು. ಆದರೆ ಇವತ್ತಿನ ದಿವಸ ಭಗವಂತ ಎಲ್ಲ ಸೌಕರ್ಯಗಳನ್ನು ಕೂಡ ಭಗವಂತ ನಮಗೆ ನೀಡಿದ್ದಾನೆ. ಆದರೆ ನಾವೇನು ಮಾಡ್ತೇವೆ ಅಂತಂದರೆ ಅಟ್ಲೀಸ್ಟು ಎದ್ದಾಗೂ ಕೂಡ ಭಗವಂತನ ಸ್ಮರಣೆ ಮಾಡುವುದಿಲ್ಲ. ನಮಗೆ ನೂರಾರು ಟೆನ್ಷನ್ ಒತ್ತಡಗಳು ಶುರುವಾಗಿಬಿಡುತ್ತೆ. ಆದರೆ ಇದನ್ನು ನೀವು ಮಾಡಿ ನೋಡಿ, ಬಹಳ ಜನ 100ಕ್ಕೆ 99% ಮಾಡ್ತೀರಿ. ಆದರೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳಿಕೊಡಿ ಹೇಳುವಂತಹ ಒಂದು ವಿಷಯಗಳನ್ನು ಹೇಳ್ತಾ ಇರುವಂಥದ್ದು. ಏನಪ್ಪ ಅಂತಂದರೆ, ನಾವು ಫಸ್ಟ್ ಎದ್ದ ತಕ್ಷಣವೇ ಆ ಭಗವಂತನನ್ನು ಧ್ಯಾನ ಮಾಡಿಕೊಳ್ಬೇಕು. ಇವತ್ತು ಸುದಿನವಾಗಲಿ, ಯಾಕಂದರೆ ನಾವು ಎಷ್ಟೆಷ್ಟು ಶುಭವಾಗಲಿ ಅಂಥೇಳಿ ಮನಸ್ಸಿನಲ್ಲಿ ಧ್ಯಾನ ಮಾಡ್ತಾ ಇರ್ತೇವೆ, ಅಷ್ಟಷ್ಟು ಶುಭವಾದಂಥ ವಾತಾವರಣಗಳು ಬರ್ತಾ ಇರ್ತದೆ. ಆನೋಭದ್ರ ಕೃತವೋ ಎಂತೂ ವಿಶ್ವತಃ ಎಂಬುದಾಗಿ ಹೇಳಿದ್ದಾರೆ. ಒಳ್ಳೆಯ ವಿಷಯಗಳು ನಮಗೆ ಕೇಳಲಿ, ಒಳ್ಳೆಯದನ್ನು ಮಾತಾಡಲೇ ಆಗುವ ಹಾಗೆ ಭಗವಂತ ಮಾಡಲಿ, ಹಾಗೆ ಒಳ್ಳೆಯ ಮನಸ್ಸನ್ನು ಭಗವಂತ ಕೊಡಲಿ ಅಂಥೇಳಿ ಆ ವೇದಗಳಲ್ಲೆಲ್ಲ ಹೇಳ್ತಾ ಇದೆ. ಹಾಗಾಗಿ ನಾವು ಎದ್ದ ತಕ್ಷಣ ಫಸ್ಟು ನಾವು ಕಣ್ಣು ಬಿಡ್ತಾ ಆ ಭಗವಂತನನ್ನು ಒಂದು ಸ್ಮರಣೆ ಮಾಡಿಕೊಳ್ಬೇಕು. ಫಸ್ಟು ನಾವು ಆದಷ್ಟು ಗಣೇಶನನ್ನು ಸ್ಮರಣೆ ಮಾಡಿಕೊಳ್ಬೇಕು ಮನಸ್ಸಿನಲ್ಲೇ. ನಾವು ಹಾಸಿಗೆ ಮೇಲೆ ಮನ್ಕೊಂಡಿದ್ದೇವಲ್ಲ, ಎದ್ದಿದ್ದೇವಲ್ಲ, ಮಡಿಯೋ ಮೈಲಿಗೆಯೋ ಚಿಂತೆ ಬೇಡ. ಆ ನಾಮಸ್ಮರಣೆಯನ್ನು ಮಾಡುವಾಗ ಸದಾಕಾಲ ಮಾಡಬಹುದು. ಹಾಗೆ ಆ ಗಣೇಶನನ್ನು ಸ್ಮರಣೆ ಮಾಡ್ತಾ ಕೈಯನ್ನು ನೋಡಬೇಕಂತೆ. ಯಾಕಂದರೆ ಕೈಯಲ್ಲಿ ಅದೃಷ್ಟವೂ ನೆಲೆಸಿದೆ, ಒಳ್ಳೆ ರೀತಿಯಾದಂಥ ಗುಣಗಳು ಕೂಡ ಇದೆ, ಕೈಯಲ್ಲಿ ಎಲ್ಲ ಸಮೃದ್ಧಿಯೂ ಕೂಡ ಇದೆ ಅಂಥೇಳಿ. ಯಾಕಂದರೆ ನಾವು ಕೈಯನ್ನು ನೋಡ್ತಾ ಹಾಗೆ ಜಿಹ್ವಾಗ್ರೆ ವಸತೆ ಲಕ್ಷ್ಮಿ ಜಿಹ್ವಾಗ್ರೆ ಮಿತ್ರ ಬಾಂಧವ ಅಂತ ಹೇಳಿದ್ರು. ಅಂದರೆ ನಾಲಿಗೆ ತುದಿಯಲ್ಲಿ ಹೇಗೆ ಎಲ್ಲವೂ ಕೂಡ ನೆಲೆಸಿದೆಯೋ ಅದೇ ತರಹ ಕೈಯಲ್ಲೂ ಕೂಡ ನೆಲೆಸಿದೆ ಅಂಥೇಳಿ, ಕೈಯಲ್ಲಿ ಅಮೃತತ್ವ ಇದೆ ಅಂಥೇಳಿ, ನಮ್ಮ ನರನಾಡಿಗಳೆಲ್ಲ ಕೈಯಿಂದಲೇ ಜಾಗ್ರತೆಯಾಗತ್ತೆ ಅಂಥೇಳಿ. ಹಾಗಾಗಿ ನೋಡಿ, ಕೈಯಿಂದ ನಾವು ಅನೇಕ ಕೆಲಸಗಳನ್ನೆಲ್ಲ ಮಾಡ್ತೇವೆ. ಇದಕ್ಕೊಂದು ಹಂತಕ್ಕೆ ಇದನ್ನು ಕೂಡ ನಮ್ಮ ಋಷಿಮುನಿಗಳು ತಿಳಿಸ್ತಾರೆ. ಇದಕ್ಕೆ ತೀರ್ಥಕ್ಷೇತ್ರ ಅಂತಲೂ ಕರೀತಾರೆ. ಇದಕ್ಕೆ ನೋಡಿ, ಇಲ್ಲಿ ನಾವು ನೋಡ್ತೇವಲ್ಲ, ಇದಕ್ಕೆ ಹೀಗೆ ಮಾಡಿದ್ರೆ ಇದಕ್ಕೆ ದೇವತೀರ್ಥ ಅಂತ ಕರಿತೇವೆ. ಇದಕ್ಕೆ ತರ್ಪಣಗಳನ್ನೆಲ್ಲ ಕೊಡುವಾಗ ದೇವತರ್ಪಣಗಳನ್ನು ಹೀಗೆ ಮಾಡ್ತೇವೆ. ಹಾಗೆ ಇಲ್ಲಿ ಪಿತೃತೀರ್ಥ ಅಂತ ಹೇಳಿ ಕರಿತೇವೆ. ಹೀಗೆ ಮಾಡಿ ತರ್ಪಣಗಳನ್ನೆಲ್ಲ ಕೊಡುವಾಗ ಪಿತೃಗಳಿಗೆ ಕೊಡ್ತೇವೆ. ಹಾಗೆ ಹೀಗೆ ಮಾಡುವಾಗ ಋಷಿಗಳಿಗೆ ಕೊಡ್ತೇವೆ. ಹಾಗಾಗಿ ಇದು ಋಷಿಗಳ ಸಂಬಂಧವಾದಂತಹದ್ದು, ಇದು ದೇವತಾ ಸಂಬಂಧವಾದಂಥದ್ದು, ಇದು ಪಿತೃಗಳ ತೀರ್ಥ ಅಂತ ಕರಿತೇವೆ. ಅಂದರೆ ಈ ಕೈಯಲ್ಲಿ ಅಷ್ಟೊಂದು ವಿಶೇಷವಾದಂಥ ಒಂದು ಶಕ್ತಿ ಇದೆ. ಒಂದು ಸಲ ಯೋಚನೆ ಮಾಡ್ಕೊಳ್ಳಿ, ಕೈ ಏನಾದರೂ ತೊಂದರೆ ಆಗಿಬಿಟ್ರೆ ಏನಾಗ್ಬೋದು ಮನುಷ್ಯನಿಗೆ ಅಂಥೇಳಿ ಅಲ್ವಾ? ಹಾಗಾಗಿ ಭಗವಂತ ನಮ್ಗೆ ಉತ್ತಮವಾದಂತಹ ಕೈಯನ್ನು, ಮನಸ್ಸನ್ನು ಕೊಟ್ಟಿದ್ದಾನೆ. ಹಾಗಾಗಿ ನಾವು ಎದ್ದ ತಕ್ಷಣವೇ ಏನು ಮಾಡಬೇಕು ಅಂತಂದರೆ, ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರೆಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ ಅಂಥೇಳಿ ಕರವನ್ನು ನೋಡಬೇಕು. ಕರವನ್ನು ನೋಡಿ ಆ ಭಗವಂತನನ್ನು ಧ್ಯಾನ ಮಾಡಿಕೊಂಡು ಹೀಗೆ ಈ ಕೈಯನ್ನು ನಾವು ಉಜ್ಜಬೇಕು. ಕೈ ಸ್ವಲ್ಪ ಬಿಸಿ ಆಗುವ ಹಾಗೆ ಕೈಯನ್ನು ಉಜ್ಜಬೇಕಂತೆ. ಇದೆಲ್ಲ ಹಿರಿಯರು ಮಾಡ್ತಾರೆ. ಇದಕ್ಕೆ ಅನೇಕ ರೀತಿಯಾದಂತಹ ನಮ್ಮ ಯೋಗಶಾಸ್ತ್ರದಲ್ಲೂ ಕೂಡ ಇದೆ ಅಂತ ಹೇಳಿ ಕೇಳಲ್ಪಟ್ಟಿದ್ದೇನೆ. ಹಾಗೆ ಕೈಯನ್ನು ಉಜ್ಜಿ ಈ ಶ್ಲೋಕವನ್ನು ಹೇಳಿ ಅನಂತರ ಹೀಗೆ ಕಣ್ಣಿಗೆ ಮುಚ್ಕೊಂಡು ಆ ಭಗವಂತನನ್ನು ಪುನಃ ಧ್ಯಾನ ಮಾಡಿಕೊಳ್ಬೇಕು. ಇದರಿಂದ ಏನಾಗುತ್ತೆ, ಅಂದಿನ ಶುಭವಾದಂತಹ ವಾತಾವರಣಗಳು ನಮಗೆ ಬರುತ್ತೆ, ಶುಭವಾದಂಥ ಮನಸ್ಥಿತಿಗಳು ಬರುತ್ತೆ, ಹಾಗೆ ಒಳ್ಳೆ ರೀತಿಯಾದಂತಹ ಕೆಲಸ ಕಾರ್ಯದಲ್ಲಿ ವೃದ್ಧಿಯಾಗತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.